ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಹಲೋ ಫ್ರೆಂಡ್ಸ್, ಇದು ನಡೆದದ್ದು ನಮ್ಮ ಆಂಟಿಯ ಮನೆಯಲ್ಲಿ. ಆಂಟಿಯಾಗ ಹೊಸ ಮನೆಯೊಂದನ್ನು ಕಟ್ಟಿಸುತ್ತಿದ್ದರು. ಆಂಟಿಯ ಗಂಡ ಸರ್ಕಾರಿ ಕೆಲಸ ಮಾಡುತ್ತಿದ್ದರು. ಅವರಿಗೆ ಸಂಬಳದ ಜೊತೆಗೆ ಸೈಡ್ ಇನ್ಕಮ್ ಕೂಡ ಚೆನ್ನಾಗಿ ಬರುತ್ತಿತ್ತು. ಅವರು ತಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ಸೈಟ್ ಖರೀದಿಸಿದ್ದರು. ಅಲ್ಲಿ ಹೊಸ ಮನೆಯೊಂದನ್ನು ಕಟ್ಟಿಸುತ್ತಿದ್ದರು. ಈಗ ಅವರು ಹೊಸ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಹಳೆ ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದಾರೆ. ಇದು ನಡೆದದ್ದು ಮನೆ ಕಟ್ಟಿಸುವ ಸಂದರ್ಭದಲ್ಲಿ. ನಾನು ಆಂಟಿಯ ಮನೆಗೆ ಹೋಗಿ ಉಳಿದುಕೊಂಡಿದ್ದೆ. ಮನೆ ಕಟ್ಟುವ ಕೆಲಸ ಬಹುತೇಕ ಮುಗಿದಿತ್ತು. ಒಳಗಡೆ ಪ್ಲಾಸ್ಟರಿಂಗ್ ಮಾತ್ರ ಬಾಕಿ ಇತ್ತು. ಕೆಲಸವನ್ನು ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದರು. ಆಂಟಿಯಾಗ ಮನೆಯ ಹತ್ತಿರ ಹೋಗಿ ಕೆಲಸ ಹೇಗೆ ನಡೆಯುತ್ತಿದೆ ಎಂದು ನೋಡಿಕೊಂಡು ಬರುತ್ತಿದ್ದರು. ಇತ್ತೀಚೆಗೆ ಕಾಂಟ್ರಾಕ್ಟ್ ತೆಗೆದುಕೊಂಡವನು ಕೆಲಸ ನೋಡಿಕೊಳ್ಳಲು ಸರಿಯಾದ ಸಮಯಕ್ಕೆ ಬರುತ್ತಿರಲಿಲ್ಲ. ಒಂದು ದಿನ ಅವನು ಬಂದಾಗ ಆಂಟಿ ಕೆಲಸ ಯಾಕೆ ತಡವಾಗುತ್ತಿದೆ ಎಂದು ಕೇಳಿದರು. ಅವನು, ಒಂದೆರಡು ವಾರ ನಾನು ಸ್ವಲ್ಪ ಬಿಜಿ ಇದ್ದೇನೆ, ಹಾಗಾಗಿ ಇಲ್ಲಿಗೆ ಬರಲು ಸಾಧ್ಯವಾಗಲಿಲ್ಲ. ಇನ್ನು 2 ವಾರ ಬಿಟ್ಟು ಕೆಲಸವನ್ನು ಮತ್ತೆ ಸ್ಟಾರ್ಟ್ ಮಾಡಿಸುತ್ತೇನೆ. ಅದು ಅಲ್ಲದೆ ಈಗ ಕೆಲಸದವರು ದೂರದಿಂದ ಬರುತ್ತಿದ್ದಾರೆ, ಹಾಗಾಗಿ ಸ್ವಲ್ಪ ತಡವಾಗುತ್ತಿದೆ ಎಂದು ಹೇಳಿದ. ಆಗ ಆಂಟಿ, ಅದು ಆಗಲ್ಲ, 2 ವಾರ ಕಾಯೋಕೆ ಆಗಲ್ಲ ನಮಗೆ, ಆದಷ್ಟು ಬೇಗ ಕೆಲಸ ಮುಗಿಯಬೇಕು. ಒಂದು ಕೆಲಸ ಮಾಡಿ, ನೀವು ಕೆಲಸದವರನ್ನು ಕಳುಹಿಸಿ, ನಾನು ಆಗಾಗ ಹೋಗಿ ನೋಡಿಕೊಳ್ಳುತ್ತೇನೆ, ಕೆಲಸ ನಿಲ್ಲಿಸುವುದು ಬೇಡ ಎಂದರು. ಅದಕ್ಕೆ ಅವನು, ಸರಿ ಮೇಡಂ, ಒಂದು ಕೆಲಸ ಮಾಡೋಣ, ಇನ್ನು ಮೇಲೆ 4 ಜನ ಇಲ್ಲಿ ಉಳಿದುಕೊಂಡು ಕೆಲಸ ಮಾಡುತ್ತಾರೆ, ಉಳಿದ ಕೆಲಸವನ್ನು ಆದಷ್ಟು ಬೇಗ ಮುಗಿಸಿ ಕೊಡುತ್ತೇನೆ ಎಂದು ಹೇಳಿದ. ಹಾಗೆ 4 ಜನ ಉಳಿದುಕೊಂಡವರಲ್ಲಿ ಇಬ್ಬರಿಗೆ ಕನ್ನಡ ಬರುತ್ತಿರಲಿಲ್ಲ. ಅವರಿಗೆ ರಾತ್ರಿ ಊಟ ಕೂಡ ನಮ್ಮ ಮನೆಯಲ್ಲೇ ಆಗುತ್ತಿತ್ತು. ಒಂದು ದಿನ ಸಿಟಿ ಎಲ್ಲ ಸುತ್ತಾಡಿಕೊಂಡು ಬರುತ್ತೇವೆ ಎಂದು ಮೂವರು ಬೇಗ ಕೆಲಸ ಮುಗಿಸಿದರು. ಆದರೆ ಒಬ್ಬ ಮಾತ್ರ ನಾನು ನಾಳೆ ಊರಿಗೆ ಹೊರಡಬೇಕು ಎಂದು ಸಿಟಿ ಸುತ್ತಲೂ ಉಳಿದವರ ಜೊತೆ ಹೋಗಲಿಲ್ಲ. ಅವನು ಪೇಮೆಂಟ್ ತೆಗೆದುಕೊಳ್ಳಲು ಆಂಟಿಯ ಹಳೆ ಮನೆಗೆ ಬಂದ. ಆಗ ಆಂಟಿ ಮತ್ತು ನಾನು ಮನೆಯಲ್ಲೇ ಇದ್ದೆವು. ಅವನು ಬಂದ ಕೂಡಲೇ ಆಂಟಿಗೆ, ನಾಳೆ ನಾನು ಊರಿಗೆ ಹೋಗುತ್ತಿದ್ದೇನೆ, ನನಗೆ ಪೇಮೆಂಟ್ ಬೇಕು ಎಂದು ಕೇಳಿದ. ಅದಕ್ಕೆ ಆಂಟಿ, ಉಳಿದ ಮೂವರು ಎಲ್ಲಿ ಎಂದು ಕೇಳಿದರು. ಅವನು ಅವರೆಲ್ಲ ಸಿಟಿ ಸುತ್ತಲೂ ಹೋಗಿದ್ದಾರೆ ಎಂದು ಹೇಳಿದ. ಆಗ ಆಂಟಿ ಅವನ ಪೇಮೆಂಟ್ ಕೊಟ್ಟು ಉಳಿದವರಿಗೆ ಹೇಳಿ ಎಂದರು. ಅಷ್ಟರಲ್ಲಿ ಉಳಿದ ಮೂವರು ಕೂಡ ಅಲ್ಲಿಗೆ ಬಂದರು. ಆಗ ಎಲ್ಲರಿಗೂ ಪೇಮೆಂಟ್ ಕೊಟ್ಟು ಆಂಟಿ ಕುಡಿಯಲು ಟೀ ಮಾಡಿ ಕೊಟ್ಟರು. ಆಗ ಅದರಲ್ಲಿ ಮೂವರು ನಮಗೆ ಟೀ ಬೇಡ ಆಂಟಿ, ನಮ್ಮ ಹತ್ತಿರ ಬೇರೆ ಇದೆ ಎಂದು ಹೇಳಿ ಹೋದರು. ಒಬ್ಬ ಮಾತ್ರ ನಾನು ಊರಿಗೆ ಹೊರಡುತ್ತೇನೆ ಎಂದು ಹೇಳಿ ಸಂಜೆಯೇ ಹೊರಟ. ಉಳಿದವರು ರಾತ್ರಿ 9 ಆದರೂ ಊಟಕ್ಕೆ ಬರಲಿಲ್ಲ. ಏನಾಯ್ತು ನೋಡಿಕೊಂಡು ಬರೋಣ ಎಂದು ಹೇಳಿ ಆಂಟಿ ಹೊರಟರು. ಆಗ ಅಲ್ಲೇ ಅಂಕಲ್ ಆಂಟಿಯ ಹತ್ತಿರ ಬಂದು, ಹೇ ಹೀಗೆ ಹೋಗುತ್ತಾ ಇದ್ದೀಯಲ್ಲ, ಒಳಗಡೆ ಏನು ಹಾಕಿಲ್ಲ ಅಂತ ಕಾಣುತ್ತೆ ಎಂದರು. ಅದಕ್ಕೆ ಆಂಟಿ ರಾತ್ರಿ ಯಾರು ನೋಡಲು ಬರಲ್ಲ ಬಿಡಿ ಎಂದರು. ಅದಕ್ಕೆ ಅಂಕಲ್ ಹಾಗಲ್ಲ ಎಂದರು. ಆಗ ಆಂಟಿ ಅಯ್ಯೋ, ನಿಮ್ಮ ವೈಫ್ನ ಯಾರೂ ಅಲ್ಲಿ ನೋಡ್ತಾ ಇರಲ್ಲ, ನೀವು ಸುಮ್ಮನೆ ಇಲ್ಲೇ ಇರಿ, ನಾವು ನೋಡಿಕೊಂಡು ಬರ್ತೀವಿ ಎಂದರು. ಆಗ ನಾನು ಮನೆ ಹೊರಗಡೆ ಇದ್ದೆ. ನಾವು ಹೊಸ ಮನೆ ಹತ್ತಿರ ಬಂದೆವು. ಆಗ ಅಲ್ಲಿ ಎಲ್ಲರೂ ಕುಡಿದು ಟೈಟ್ ಆಗಿ ಮಲಗಿದ್ದರು. ಎಲ್ಲರನ್ನೂ ಎಬ್ಬಿಸಲು ಪ್ರಯತ್ನಿಸಿದಾಗ ಇಬ್ಬರು ಎದ್ದರು. ಆಗ ಆಂಟಿ ನನಗೆ ಇಬ್ಬರನ್ನು ಮನೆಗೆ ಕರೆದುಕೊಂಡು ಹೋಗು ಎಂದರು. ನಾನು ಹಾಗೆ ಕರೆದುಕೊಂಡು ಹೊರಟೆ. ಸ್ವಲ್ಪ ದೂರ ಹೋದ ಮೇಲೆ ಅಂಕಲ್ ಅಲ್ಲಿಗೆ ಬಂದರು. ನಾನು ಇವರನ್ನು ಮನೆಗೆ ಕರೆದುಕೊಂಡು ಹೋಗಿ ನಾನು ಆಂಟಿ ಜೊತೆ ಬರುತ್ತೇನೆ ಎಂದೆ. ಅದಕ್ಕೆ ಅಂಕಲ್ ಓಕೆ ಎಂದು ಹೇಳಿ ಹೋದರು. ಇತ್ತ ನಾನು ವಾಪಸ್ ಹೊಸ ಮನೆ ಹತ್ತಿರ ಬಂದಾಗ ಆಂಟಿ ಮತ್ತೆ ಇನ್ನೊಬ್ಬ ಕೆಲಸದವನು ಅಲ್ಲಿ ಇರಲಿಲ್ಲ. ನಾನು ಅವರನ್ನು ಮನೆ ಸುತ್ತಲೂ ಹುಡುಕಲು ಶುರು ಮಾಡಿದೆ. ಎಲ್ಲಿಯೂ ಕಾಣಿಸಲಿಲ್ಲ. ಕೊನೆಗೆ ಕೆಳಗಡೆ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ರೂಮ್ ಇತ್ತು, ಅಲ್ಲಿಗೆ ಹೋದೆ. ಅಷ್ಟರಲ್ಲಿ ಆಂಟಿ ಮತ್ತೆ ಅವನು ಅಲ್ಲಿ ಕ್ರೀಡೆ ಆಡಲು ತಯಾರಾಗಿದ್ದರು. ಅವನಿಗೆ ಕನ್ನಡ ಬರುತ್ತಿರಲಿಲ್ಲ, ಹಿಂದಿ ಮನುಷ್ಯ. ಆಂಟಿ ಸಿಲ್ಕ್ ಗೋಲ್ಡ್ ನೈಟಿ ಹಾಕಿದ್ದರು. ಅವನು ಆಂಟಿಗೆ ಮುತ್ತು ಕೊಡುತ್ತಿದ್ದ. ನಾನು ಸುಮ್ಮನೆ ಅಲ್ಲೇ ನಿಂತೆ. ಆಗ ಆಂಟಿ ಅವನಿಂದ ಹಿಂದಕ್ಕೆ ಬಂದು ಅವರ ನೈಟಿ ತೆಗೆದು ಕೆಳಕ್ಕೆ ಹಾಸಿಕೊಂಡು ಅದರ ಮೇಲೆ ಮಲಗಿಕೊಂಡು ಆವು ಅಂತ ಕರೆದರು. ಆಗ ಅವನು ಆಂಟಿ ಹತ್ತಿರ ಬಂದು ಅವರನ್ನು ನೋಡಿ ವಾವ್ ಕ್ಯಾ ಮಾಲ್ ಹೇ ಅಂತ ಹೇಳಿದ. ಅದಕ್ಕೆ ಆಂಟಿ ಫಿರ್ ಕ್ಯೂ ಖಾಲಿ ಬೈಟೆ ಹೇ, ಟೈಮ್ ವೇಸ್ಟ್ ಮತ್ ಕರೋ ಅಂತ ಕರೆದರು. ಆಗ ಅವನು ಟೀಕ್ ಹೈ ಅಂತ ಹೇಳುತ್ತಾ ಕೆಲಸ ಶುರು ಹಚ್ಚಿಕೊಂಡ. ಆಂಟಿ ಅವನನ್ನು ತಬ್ಬಿಕೊಂಡು ಕಣ್ಣು ಮುಚ್ಚಿಕೊಂಡು ಮಜಾ ಮಾಡುತ್ತಿದ್ದರು. ಈ ಕಡೆ ನಾವು ಇನ್ನೂ ಮನೆಗೆ ಬಂದಿಲ್ಲ ಅಂತ. ಆಗ ಅಂಕಲ್ ನನಗೆ ಫೋನ್ ಮಾಡಿದರು. ನನ್ನ ಅದೃಷ್ಟಕ್ಕೆ ಫೋನ್ ಸೈಲೆಂಟ್ ಆಗಿತ್ತು. ನಾನು ಸ್ವಲ್ಪ ಹಿಂದಕ್ಕೆ ಹೋಗಿ ಕಾಲ್ ರಿಸೀವ್ ಮಾಡಿ ಇನ್ನ 10 ನಿಮಿಷದಲ್ಲಿ ಬರುತ್ತೇವೆ ಅಂತ ಹೇಳಿ ಕಟ್ ಮಾಡಿದೆ. ಯಾಕೆಂದರೆ ಅವರಿಬ್ಬರೂ ಇನ್ನೂ ಎಂಜಾಯ್ ಮಾಡುತ್ತಲೇ ಇದ್ದರು. ಸ್ವಲ್ಪ ಸಮಯದ ನಂತರ ಇಬ್ಬರೂ ಹೊರಗಡೆ ಬಂದರು. ಅವನು ಮುಂದೆ ಹೋದ, ನಾನು ಹಿಂದೆಯಿಂದ ಬಂದೆ. ಆಗ ಆಂಟಿ ನನ್ನ ನೋಡಿದರು. ನನ್ನ ಬಳಿ ಬಂದು ಅವನು ಏನು ಮಾಡಿದ ಅಂತ ನೀನು ನೋಡಿದ್ದೀಯಾ ಅಂತ ಕೇಳಿದರು. ಅದಕ್ಕೆ ನಾನು ಹೌದು ಅಂತ ಅಂದೆ. ಅದಕ್ಕೆ ಆಂಟಿ ನನ್ನ ಕೆನ್ನೆಗೆ ಒಂದು ಏಟು ಕೊಟ್ಟರು. ಅಷ್ಟು ಗೊತ್ತಾಗಲ್ವಾ ನಿನಗೆ ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರದು ಅಂತ ಅಂತ ಹೇಳಿದರು. ಅದಕ್ಕೆ ಮಿಸ್ ಆಗಿ ನೋಡಿದೆ ಅಂತ ಅಂದೆ. ಹಾಗಿದ್ರೆ ಪೂರ್ತಿ ನೋಡಿದ್ಯಾ ಅಂತ ಕೇಳಿದರು. ಅದಕ್ಕೆ ಹೌದು ಅಂತ ಅಂದೆ. ಹಾಕ್ತೀನಿ ನೋಡು, ಇದು ಮಿಸ್ ಆಗಿ ನೋಡಿದ್ದ ಅಂತ ಲೈಟ್ ಆಗಿ ಬೈದು, ಸರಿ ನೋಡಿದ್ದು ನಿನ್ನಲ್ಲೇ ಇರಲಿ ಅಂದರು. ಹಾಗೆ ಹೇಳಿ ಹೊರಟರು. ನಾನು ಅವರನ್ನು ಹಿಂಬಾಲಿಸಿದೆ. ಇದಿಷ್ಟು ನಡೆದ ಕತೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.